ಇದೇ ಹೈಟೆಕ್ಕು. ಶೀಟ್ ಹಾಕಿದ್ರೆ ಹೀಟ್ ಆಗ್ತಿತ್ತು, ಅದೇ ಲೋ ಟೆಕ್ಕು, ಇದೇ ಹೈಟೆಕ್ಕು. ನಮ್ಮ ಪರಂಪರೆಯ ವ್ಯವಸ್ಥೆಗಳು ಹೈಟೆಕ್ಕೇ. ಇವನ್ನ ಹೈಟೆಕ್ ಅಂತ ನಾವು ತಿಳಿದಿಲ್ಲ. ಇದ್ರ ತಂತ್ರಗಳೇನು, ಯಾಕೆ ಮಾಡಿದ್ರು ಅನ್ನೋದು Socrates method was questioning method. ಈ ಗಿಡಗಳಿಗೆ ದಾಳಿಂಬೆರೆ ಬೆಳೆಗಾರರು, ಪಪ್ಪಾಯ ಬೆಳೆಗಾರರು ಕೆಲವರೆಲ್ಲ ಬರ್ತಾರೆ ಗೋಮೂತ್ರ ಕೊಡಿ ಅಂತ. ಹದಿನೈದು ರೂಪಾಯಿ ಲೀಟರ್ ಮಜ್ಜಿಗೆ, ಹದಿನೈದು ರೂಪಾಯಿ ಲೀಟರ್ ಗೋಮೂತ್ರ ಕೊಡ್ತಾ ಇದೀವಿ. ಗೋವೋ ಗೋವಿನ ಕರುನೋ ಎತ್ತೋ ತೀರೋದ್ರೆ ಗೋನಂದಾಜಲ ಅಂತ ಮಾಡ್ತೀವಿ. ಅವಾಗ ಹೆಚ್ಚಿನ ಪ್ರಮಾಣದ ಗೋಮೂತ್ರ ಬೇಕಾಗುತ್ತೆ.
ಓಹೋ.
ಯಾವತ್ತೂ ಒಂದು ನಾಲ್ಕು ನೂರು ನೀರು ಲೀಟರ್ ಸ್ಟಾಕ್ ಇಡ್ತೀವಿ. ಮೊನ್ನೆ ಒಬ್ರು ಬಂದು ನಾಲ್ಕು ನೂರು ಲೀಟರ್ ತಗೊಂಡೋಗ್ಬಿಟ್ರು. ಅದಕ್ಕೆ ಈ ಡ್ರಮ್ಗಳು ಖಾಲಿ ಆಗಿದೆ.
ಹ್ಮ್.
ಈ ಜನಗಳಿಗೂ ಈ ಚಟ ಹಚ್ತಾ ಇದೀವಿ, ಸಾವಯವ ತಂತ್ರದ ಚಟ. ಆ ನಾನು ಸ್ವಾರ್ಥಿ. ನನಗೆ ಅವತ್ತು ಹತ್ತು ವರ್ಷಗಳ ಹಿಂದೆ ಬಹಳ ಬಡವ, ಸಾಲಗಾರ, ಆ ದೊಡ್ಡ ಬಡ್ಡಿ ಮಗ ನಾನು.
ಹ್ಮ್.
ಸ್ವಲ್ಪ ಹಾಲು ಹೆಚ್ಚಿಗೆ ಕರೆದ್ರೆ ಅದ್ರಾಗೂ ದುಡ್ಡು ಬರ್ತತಲ್ಲ ಅಂತ ದುಡ್ಡಿನ ಆಸೆ. ಆದಿ ಬೀದಿಯಲ್ಲಿರುವ ಕಸದ ಹುಲ್ಲನ್ನು ಹುಡುಕಿ ಮೇದು ಮನೆಗೈದು ನಾನಮೃತ ಬೀವೆ ಅಂತ ನೋಡಿ. ರಾಗಿ ಕಡ್ಡಿ ಹಾಕಿದೀವಿ ನಾವಿಲ್ಲಿ. ಗೋಮೂತ್ರ, ಗೊಂಜಲ, ಮಜ್ಜಿಗೆ ಜೊತೆಗೆ ಬೇಡ ಇನ್ನೂ ಏನೇನೋ ಉತ್ಪನ್ನ ಮಾಡಕ್ಕಂತ ಇದೆ ಆಸೆ. ನಮಸ್ತೆ. ಇವು ನಮ್ಮವು ಆಕಳುಗಳು, ಇಲ್ಲೇ ಹುಟ್ಟಿ ಇಲ್ಲಿ ಬೆಳೆದಿರವು. ಇವೆರಡು ಮೊದಲು ನಾನು ತಂದಿರವು.
ಹಾಂ.
ಅಲ್ಲಿ ಒಂದು ಮೂಲೆಯಲ್ಲಿದೆ. ಮೂರು ಮೊದಲು ನಾವು ಇಲ್ಲಿ ಬಂದಿದ್ದು. ಮೂರರಿಂದ ಇಲ್ಲಿ ಆ ಕಡೆ ಸೇರಿದರೆ ಒಂದು ಇಪ್ಪತ್ತೈದು ಆಗಿದಾವೆ ಈಗ
ಇಪ್ಪತ್ತೈದು ಬರೀ ಮೂರರಿಂದ?
ಮೂರಿಂದ. ಆಮೇಲೆ ಒಂದು ಹತ್ತು ಗಂಡು ಕರುಗಳನ್ನು ಮಠಮಾನ್ಯಗಳಿಗೂ ಕೊಟ್ಟಿದ್ದೀನಿ, ಸಾಕುವವರಿಗೂ ಕೊಟ್ಟಿದ್ದೇನೆ.
ಹಾಂ. ಹಾಂ.
ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಮೂವತ್ತೈದು ರಾಸುಗಳು ಸೃಷ್ಟಿಯಾಗಿದ್ದಾವೆ ಮೂರಿಂದ.
ಹಾಂ.
ಈಗ ಒಂಬತ್ತು ಒಂಬತ್ತು ವರ್ಷದ ಜರ್ನಿ.
ಬರೀ ಮೂರೇ ಮೂರರಿಂದ. <laughs>
ಹೀಗೆ ಈ ಇದು ದನದ ಕೊಟ್ಟಿಗೆ. ಈ ಕೊಟ್ಟಿಗೆ ಕಟ್ಟಿಗೆಯ ವ್ಯವಸ್ಥೆಯ ಕೆಳಗಡೆ ಇದೆ. ಅಟ್ಟ ಅಂತೀವಿ ಮೇಲೆ, ಇದು ಕಾಣಿಸುತ್ತೆ ನೋಡಿ, ಇದೆಲ್ಲ ಇದು ಅಟ್ಟ ಅಂತೀವಿ ಇದನ್ನ. ಮೇಲೆ ನಮ್ಮ ಸೂರಿದೆ, ಸೂರಿದೆ ಅಂತಂದ್ರೆ ತಗಡಿನ ಸಿಮೆಂಟ್ ಶೀಟಿಂದು ಒಂದು ಚಾವಣಿ ಇದೆ.
ಹಾಂ.
ಇಲ್ಲಿ ಎಂಥ ಬಿಸಿಲು ಕಾಲ ಬಂದ್ರೂ ಮೂವತ್ತು ಡಿಗ್ರಿಗಿಂತ ಹೆಚ್ಚಿಗೆ ಇಲ್ಲಿ ತಂಪು ಕಡಿಮೆ ಆಗುತ್ತೆ ಹೊರತು ಜಾಸ್ತಿ ಆಗದೇ ಇಲ್ಲ, ಮೇಲೆ ಹೋಗೋದೇ ಇಲ್ಲ ಇಲ್ಲಿ.
ಮೂವತ್ತು ಡಿಗ್ರಿಗಿಂತ ಮೇಲೆ ಹೋಗೋದೇ ಇಲ್ಲ. <laughs> ಹಾಂ.
ನೀನು ಹೊರಗಡೆ ನಲವತ್ತಿದ್ರೆ ಇಲ್ಲಿ ಇಲ್ಲಿ ಇರೋದೇ ಮೂವತ್ತರ ಒಳಗೆ. ಯಾಕಂದ್ರೆ ಅಟ್ಟ ಕೊಡವಿದ್ರೆ ಆರು ತಿಂಗಳು ಬತ್ತೇವು ಅಂತ ಗಾದೆನೂ ಇದೆ. ಅಂದ್ರೆ ಅಟ್ಟ ಅಂದ್ರೆ ಭಾಳ ಯಾವ್ಯಾವಾಗೋ ಬೇಕಾಗ್ತಕ್ಕಂಥ ವಸ್ತುಗಳೆಲ್ಲ ಅದ್ರ ಮೇಲೆ ಹಾಕಿರ್ತೀವಿ ರೈತ. ಈ ಆಮೇಲೆ ದನಗಳನ್ನ ಅಟ್ಟದ ಕೆಳಗೆ ಕಟ್ಟತಕ್ಕಂಥದ್ದು ನಮ್ಮ ಪರಂಪರೆಯಲ್ಲಿನೂ ಇತ್ತು ಮನೆಗಳಲ್ಲಿ.
ಹೌದು.
ಅದಕ್ಕೆ ಇದೊಂದು ಅಟ್ಟದ ಖರ್ಚಿಗೆ ಸುಮಾರು ಇದು ಒಂದು ಐವತ್ತರಿಂದ ಅರ್ ಐವತ್ತರವತ್ತಡಿ ಉದ್ದ ಇದೆ, ಇಪ್ಪತ್ತೊಂದು ಅಡಿ ಅಗಲ ಇದೆ. ಇದಕ್ಕೆ ನಾನು ಖರ್ಚು ಮಾಡಿರೋದು ನಮ್ಮ ತಮ್ಮ ನನಗೆ ಕೊಟ್ಟ ಈ ಮರಗಳು, ಹೆಬ್ಬೇವಿನ ಮರಗಳು, ಒಂದು ಐವತ್ತು ಸಾವಿರ ಖರ್ಚು ಮಾಡಿದೆ ಅಷ್ಟೇ. ಅಂದ್ರೆ ಸ್ಥಳೀಯ ಸಂಪನ್ಮೂಲಗಳ ಸದ್ಬಳಕೆ. ಆಮೇಲೆ ಇಲ್ಲಿ ಒಂದು ತಂಪು ನಿರ್ಮಾಣ ಆಯ್ತು. ಇವು ಖುಷಿಯಾಗಿ ಆನಂದವಾಗಿ ಇರ್ಲಿಕ್ಕೆ ಸಾಧ್ಯ ಆಗಿದೆ.
ಈ ಗೋಬರ್ ಗ್ಯಾಸ್ಗೆ ಫೀಡ್ ಆಗುತ್ತೆ. ಇದು ಈ ವಾಲ್ ತಿರುಗಿ ಬಿಟ್ರೆ ಇದು ಗೋಬರ್ ಗ್ಯಾಸ್ ಇದೆ ಇದ್ರ ಕೆಳಗಡೆ.
ಯಾವುದು? ಓಕೆ.
ಈ ಗೋಬರ್ ಗ್ಯಾಸಿಗೆ ನ್ಯಾಚುರಲ್ ಆಗಿ ಹಿಂಗಂದ್ರೆ ಫೀಡ್ ಆಗುತ್ತೆ. ಒಂದು ಆ ಒಂದು ಯಾವುದೋ ಒಂದು ತಂತ್ರ ಅಂದ್ರೆ ಇಲ್ಲಿ ಪ ಗ್ಯಾಸ್ ಬರ್ತಕ್ಕಂಥ ಪೈಪ್ ಲೀಕೇಜ್ ಆಗಿರೋದ್ರಿಂದ ಸದ್ಯ ಅದನ್ನ ನಾವು ಬಳಕೆ ಮಾಡ್ತಾ ಇಲ್ಲ. ಯಾಕಂದ್ರೆ ಸವಲತ್ತಂದ್ರೆ ಸೂರ್ಯಶಕ್ತಿನ ನಾವು ಉಪಯೋಗ ಮಾಡೋದು ಕಲ್ತ್ಕೊಂಡ್ಬಿಟ್ವಲ್ಲ, ಇದನ್ನ ಅಲಕ್ಷ್ಯ ಮಾಡಿಬಿಟ್ಟಿದೀವಿ ಅಷ್ಟೇ.
<laughs>
ಮೊದಲು ನಮಗೆ ಒಂದು ಇಪ್ಪತ್ತು ವರ್ಷಗಳ ಕಾಲ ಈ ಗೋಬರ್ ಗ್ಯಾಸ್ ಕಾಲ ಕೆಲಸ ಮಾಡಿದೆ. ಅದು ವರ್ಷಗಳ ಕಾಲ ನಮಗೆ ಗೋಬರ್ ಗ್ಯಾಸ್ ಕೆಲಸ ಮಾಡಿದೆ.
ಇಪ್ಪತ್ತು ವರ್ಷ. ಓ
ಈಗ ಸದ್ಯ ಇಲ್ಲ. ಇದನ್ನು ಸದ್ಯ ನಾವು ರಿಪೇರಿ ಮಾ ಅಲ್ಲೇನಿಲ್ಲ, ಅದು ಕಲೆಕ್ಷನ್ ರಿಪೇರಿ ಮಾಡ್ಬೇಕಷ್ಟೇ. ಈ ಗೋಬರ್ ಗ್ಯಾಸ್ಗೆ ಸ್ಲರಿ ಹೋಗ್ತಾ ಇತ್ತು. ಇದು ಸಗಣಿ ಹಿಂಗ ಹಿಂಗ ಕದಡಿದ್ರೆ ಗಂಜು, ಸಗಣಿ, ಮುಸ್ರೆ ಚೆಲ್ಲಿ ನೀರು ಎಲ್ಲ ಗೋಬರ್ ಗ್ಯಾಸ್ಗೆ ಹೋಗುತ್ತೆ. ಅಲ್ಲಿಂದ ಕಡೆಗೆ ಬಂದದ್ದ ಅದನ್ನ ಫಿಲ್ಟರ್ ಫಿಲ್ಟರ್ ಆಗ್ತಕ್ಕಂಥ ವ್ಯವಸ್ಥೆ ಮಾಡಿದ್ದೆ. ಅದಕ್ಕೆ ಎರೆ ಗೊಬ್ಬರದ ತಟ್ಟಿಯ ಎರೆ ಜಲ ಸೇರ್ತಕ್ಕಂಥ ವ್ಯವಸ್ಥೆ ಮಾಡಿದ್ದೆ. ಸಸ್ಯಕಾಶಿಯ ಅಕ್ಷಯ ಪಾತ್ರೆ ಅಂತ ಒಂದು ವ್ಯವಸ್ಥೆ ನಿರ್ಮಾಣ ಮಾಡಿದ್ದೆ. ಅದು ಸದ್ಯ ಡಮಾಲಿಶ್ ಆಗಿದೆ. ಅದು ಒಬ್ಬ ವಿದ್ಯಾರ್ಥಿನಿಗೆ ನಾನು ಹೇಳ್ಕೊಟ್ಟಾಗ ಆ ರಾಷ್ಟ್ರ ಮಟ್ಟಕ್ಕೆ ಒಂದು ಈ ಯೋಜನೆ ಹೋಗ್ಬಿಟ್ಟು ಆಯಮ್ಮ ಅಟೆಂಡ್ ಮಾಡಿ ಬಂದ್ಲು ಡೆಲ್ಲಿವರೆಗೆ ಹೋಗಿ.
ವಾವ್.
ಅಂದರೆ ಮೇಯ್ನು ನಮಗೆ ಇಲ್ಲಿ ಗೋಬರ್ ಗ್ಯಾಸ್ ಒಂದೇ ಮುಖ್ಯ ಅಲ್ಲ, ಆ ಸ್ಲರಿ ಬರುತ್ತಲ್ಲ ಅದು ಅದ್ಭುತ ಶಕ್ತಿ ಅದು.
ಹ್ಮ್ ಹ್ಮ್ ಹ್ಮ್
ಆ ಆ ದ್ರವಕ್ಕೆ ಜೀವಾಮೃತ ಜಲ ಮತ್ತು ಎರೆ ಜಲ ಸೇರಿಸಿ ನಮ್ಮ ಹೊಲಕ್ಕೆ ಹೋಗ್ತಕ್ಕಂಥ ವ್ಯವಸ್ಥೆ ನಿರ್ಮಾಣ ಮಾಡಿದ್ದೆ.
ಓ ಹ್ಮ್
ಅದಕ್ಕೆ ಸಸ್ಯಕಾಶಿಯ ಅಕ್ಷಯ ಪಾತ್ರೆ ಅಂತ ಹೆಸರನ್ನು ಇಟ್ಟಿದ್ದೆ.
ಹ್ಮ್
ಅದೇ ಹೆಸರಿನಿಂದ ಆ ಹುಡುಗಿ ಅಲ್ಲಿಗೆನ ಹೋಗಿ ಬಂದ್ಲು. ಈ ಅಂದರೆ ಈ ಕೊಟ್ಟಿಗೆಯಲ್ಲಿ ನಾವು ಬಳಕೆ ಮಾಡ್ತಕ್ಕಂಥ ಸಗಣಿನೂ ಈ ರೀತಿ ನಾವು ಮೌಲ್ಯವರ್ಧನೆ ರೂಪ ನಾವು ಮಾಡ್ಕೋಬೋದು.
ಹ್ಮ್
ಇವು ಎರಡು ಗೋಮೂತ್ರಗಳನ್ನ ಈ ಸ್ಟಾಕ್ ಮಾಡ್ತಕ್ಕಂಥ ಡ್ರಮ್ಗಳು.
ಹ್ಮ್ ಓಕೆ.
ಸೊ ಅಂದ್ರೆ ಈ ಗಿಡಗಳಿಗೆ ಈ ದಾಳಿಂಬೆರೆ ಬೆಳೆಗಾರರು, ಪಪ್ಪಾಯಿ ಬೆಳೆಗಾರರು ಕೆಲವರೆಲ್ಲ ಬರ್ತಾರೆ, ಗೋಮ ಗೋಮೂತ್ರ ಕೊಡಿ ಅಂತ.
ಹ್ಮ್
ಹದಿನೈದು ರೂಪಾಯಿ ಲೀಟ್ರು ಇದು ಮಜ್ಜಿಗೆ, ಹದಿನೈದು ರೂಪಾಯಿ ಲೀಟ್ರು ಗೋಮೂತ್ರ ಕೊಡ್ತಾ ಇದೀವಿ. ಒಂದೊಂದ್ಸಲ ಯಾವ್ದಾದ್ರು ಪ್ರಾಣಿಗಳು ಇಲ್ಲಿ ಆ ಗೋವಿನ ವಂಶದ ಪ್ರಾಣಿಗಳು ಗೋವೋ ಗೋವಿನ ಕರುನೋ ಎತ್ತೋ ತೀರೋದ್ರೆ ಗೋನಂದಾಜಲ ಅಂತ ಮಾಡ್ತೀವಿ.
ಹಾಂ ಹ್ಮ್
ಅವಾಗ ಹೆಚ್ಚಿನ ಪ್ರಮಾಣದ ಗೋಮೂತ್ರ ಬೇಕಾಗುತ್ತೆ.
ಓಹೋ ಹೋ.
ಯಾವತ್ತೂ ಒಂದು ನಾಲ್ಕು ನೂರು ನೀರು ಲೀಟ್ರ್ ಸ್ಟಾಕ್ ಇಡ್ತೀವಿ.
ಹಾಂ
ಮೊನ್ನೆ ಒಬ್ರು ಬಂದು ನಾಲ್ಕು ಲೀ ನೂರು ಲೀಟ್ರ್ ತಗೊಂಡೋಗ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಈ ಡ್ರಮ್ಗಳು ಖಾಲಿ ಆಗಿದ್ದಾವೆ. ಯಾವಾಗ ಒಂದು ಎರಡು ನೂರು ಲೀಟ್ರು ನಾಲ್ಕುನೂರು ಲೀಟ್ರು ಇಟ್ಟಿರ್ತೀವಿ.
ಹ್ಮ್
ಈ ಜನಗಳಿಗೂ ಈ ಚಟ ಹಚ್ತಾ ಇದೀವಿ, ಸಾವಯವ ತಂತ್ರದ ಚಟ. ಬರೇ ಕತೆ ಹೇಳೋದು ಆಗ್ಬಾರ್ದಲ್ಲ.
ಹ್ಮ್
ಅದಕ್ಕಾಗಿ ಗೋಮೂತ್ರ ಸಂಗ್ರಹ ವ್ಯವಸ್ಥೆ, ಆಮೇಲೆ ಬೆಳಗಿನ ಹಿಡಿದನ್ನ ಗೋವಾರ್ಕ ಮಾಡ್ತಕ್ಕಂಥ ವ್ಯವಸ್ಥೆ, ಇವನ್ನೆಲ್ಲ ನಾವು ಜೊತೆ ಮಾಡ್ತಾ ಇದ್ದೀವಿ.
ಹ್ಮ್
ಈ ಅಟ್ಟ ಮಾಡಿರೋದ್ರಿಂದ ಆನಂದಕರವಾಗಿ ನಮ್ಮ ಹಸುಗಳು ಇಲ್ಲಿರ್ತವೆ ಅನ್ನೋದು ಹೇಳ ಬಯಸ್ತೀನಿ.
ಹ್ಮ್
ಈ ಸ್ಥಳೀಯ ಸಾಮಗ್ರಿಗಳನ್ನ ಸ್ವಲ್ಪ ಈ ರೀತಿ ಮಾಡ್ಕೇಳಿ ಅಂತನೂ ಅಲ್ಲ, ಇದೇ ಹೈಟೆಕ್ಕು. ಹೈಟೆಕ್ಕು ಅಂತಂದ್ರೆ ಇದಕ್ಕೆ ಶೀಟ್ ಹಾಕಿದ್ರೆ ಹೀಟ್ ಆಗ್ತಿತ್ತು, ಅದೇ ಲೋ ಟೆಕ್ಕು, ಇದೇ ಹೈಟೆಕ್ಕು.
ನಾವು ನಮ್ಮ ಪರಂಪರೆಯ ವ್ಯವಸ್ಥೆಗಳು ಹೈಟೆಕ್ಕೆ, ಇವನ್ನ ಹೈಟೆಕ್ ಅಂತ ನಾವು ತಿಳಿದಿಲ್ಲ.
ಹಾ.
ಇದ್ರ ತಂತ್ರಗಳೇನು, ಯಾಕೆ ಮಾಡಿದ್ರು ಅನ್ನೋದು Socrates method was questioning method.
Okay.
ಅಂದ್ರೆ ನಾವು ಪ್ರಶ್ನೆ ಹಾಕೊಂಡಿಲ್ಲ.
ಹಾ.
ಹಟ್ಟೆ ಯಾಕೆ ಮಾಡಿದ್ರಪ್ಪ ಅಂತಂದ್ರೆ, ಅಲ್ಲಿ ಹೊರಗಡೆ ನಾನು ನೀವು ಅವಾಗ ನಾನು ಬೇಲ್ದಣ್ಣಿನ ಪಲ್ಪಿನ ಬಗ್ಗೆ ಮಾತಾಡಿದ್ವಲ್ಲ, ಅಲ್ಲಿದ್ರೆ ನಮಗೆ ಈಟಿರ್ತಾ ಐತೆ ಬೇಸಿಗೆಗೆ, ಇಲ್ಲಿ ಬಂದ್ರೆ ಎ ಸಿ ಇದ್ದಂಗೆ ಇರ್ತತೆ.
ಹ್ಮ್. ಹೌದು.
ಹಾ, ನಾವೇ ನಮ್ಮ ವ್ಯವಸ್ಥೆಗೆ ಕಂಪೇರ್ ಮಾಡ್ಕೊಂಡಿವಲ್ಲ, ಇದ್ರ ಯಾಕೆ ಅಟ್ಟ ಮಾಡಿದ್ರು ನಮ್ಮ ಯಜಮಾನ್ರ ಅಂಬುದು ಇವತ್ತು ನನಗೆ ಗೊತ್ತಾಗಿದೆ, ಮಾತಾಡ್ತಾ ಇದ್ದೀನಿ.
ಹ್ಮ್. ನೋಡಿ, ಅವಾಗೆಲ್ಲ ಹಿಂದಕ್ಕೆ ಹಿರಿಯಕರು ಮಾಡಿರೋದೆಲ್ಲ ಶ್ರೇಷ್ಠನೇ.
ಹೌದು ಹೌದು, ಅದು ವಿಜ್ಞಾನ, ಅವತ್ತಿನ ಕಾಲದ ವಿಜ್ಞಾನ. ಇದನ್ನ ನಾವು ತಿಳಿದೆ ಅಜ್ಞಾನ ಮಾಡ್ಕೊಂಡು ಇದನ್ನ ಮೂಢನಂಬಿಕೆ ಅದು ಇದು ಅಂತ ಏನೋ ಹೇಳ್ತಾ ಇದ್ದೀವಿ.
ಹಾ.
ಆ ಅವತ್ತಿನ ನಂಬಿಕೆ ಇದು ನಮ್ಗೆ ಇವಾಗ ಹೇಗೆ ಶ್ರೇಷ್ಠ ಅಂದ್ಕೊಂಡು ನಾವು ಮಾಡ್ಕೋಬೇಕಾಗಿದೆ. ಮುಸ್ರೆ ಕುಡಿತಾ ಇದಾವೆ ದನಗಳು, ಆಕಳ ವೇಸ್ಟ್ ಮಾಡಲ್ಲ.
ಓ, ಹೋಟ್ಲು ಮುಸ್ರೆ ವೇಸ್ಟ್ ಮಾಡಲ್ಲ ನೀವು.
ಕೆಲವರು ಜಾಣರು ಅದನ್ನ ಕುಡಿಸ್ಬಾರ್ದು ಅಂತಾರೆ. ಆ ಜಾನಪದ ಒಂದು ವ್ಯವಸ್ಥೆಯಲ್ಲಿ ಉಯ್ಯ ಉಯ್ಯ ಕೋಣ ನಿನ್ನ ಒಡೆಯಬಲ್ಲೆ ಜಾಣ, ಆರು ಬಾನೆ ಮುಸುರೆ ಕುಡಿದು ಮೂರು ಬಣವೆ ಸಪ್ಪೆ ತಿಂದು ಅಂತ ಇದೆ.
ಹ್ಮ್. ಹಾ.
ಅಂದ್ರೆ ಮುಸುರೆ ಕುಡಿದು ಅಂತಂದ್ರೆ ಕಲಗಚ್ಚು ಕುಡಿತಕ್ಕಂಥ ಅಭ್ಯಾಸ, ಕಲಗಚ್ಚು ಕುಡಿ ಆ ಕುಡಿಸ್ತಕ್ಕಂಥ ಅಭ್ಯಾಸ ಇದೆ. ಈಗ ಜಾಣರು ಅದನ್ನ ಕುಡಿಸ್ಬಾರ್ದು ಅಂತಾರೆ.
ಯಾಕೆ?
ಅದು ನನಗೆ ಅವ್ರ ಕಾರಣಗಳು ಏನೇ ಹೇಳಿ, ನಮ್ಮ ವ್ಯವಸ್ಥೆ ಒಳಗಡೆ ಆ ಆ ಇದು ಎಮ್ಮೆಗಳಾಗ್ಲಿ, ಅವು ಚೆನ್ನ ಮುಸುರೆ ಕುಡಿದು ಎಮ್ಮೆ, ಅಗಸರು ಮನೆ ಎಮ್ಮೆ ಭಾರಿ ಚೆನ್ನಾಗಿರ್ತತೆ ಅಂತ ಅಂತೀವಿ ಗಾದೆ ಹೇಳ್ಬೇಕಾದ್ರೆ. ಅಂದ್ರೆ ಭಾಳ ಎಲ್ಲರ ಮನೆಯದು ಜಾಸ್ತಿ ಹಿಂಗೆ ತಗೊಂಡು ಬಂದಿರ್ತಾರಲ್ಲ, ಕುಡ್ದಿರ್ತವೆ, ಚೆನ್ನಾಗಿರ್ತವೆ ಅಂತ. ಅಂದ್ರೆ ಈ ರೀತಿ ಮುಸುರೆ ಕುಡಿಸ್ತಕ್ಕಂಥ ಪರಂಪರೆ ನಮ್ಮ ಪ ಈ ಹಳ್ಳಿಗಳಲ್ಲಿ ಯಾವತ್ತೂ ಇದೆ. ಆ ಮುಸುರೆ ಬಾನೆ ಅಂತಾನೆ ನಾವು ರೆಡಿ ಮಾಡ್ಕೊಂಡಿರ್ತೀವಿ. ನಾವು ಕೈ ತೊಳೆದ ನೀರೆಲ್ಲ, ಕೈ ತೊಳೆದ ನೀರು, ಅನ್ನ ಉಳಿದದ್ದು ಎಲ್ಲ ಅದಕ್ಕೆ ಹಾಕ್ತಿವಿ. ಅದನ್ನು ಹೆಚ್ಚಿನ ಪ್ರಮಾಣದಲ್ಲಿ ಕುಡಿಸ್ಬಾರ್ದು, ತಿನ್ನಿಸ್ಬಾರ್ದು, ಕುಡಿಸ್ಬಾರ್ದು, ಅದನ್ನ ಒಪ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಕುಡಿಸಿದ್ರೆ ಒಳ್ಳೇದೇ ಅಲ್ಲ.
ಹೌದು.
ಆಲ್ಕೋಹಾಲ್ ಕುಡಿಬಾರ್ದು ಅಂತಾರೆ, ಅದನ್ನ ಸ್ವಲ್ಪ ಪ್ರಮಾಣ ಕುಡಿದ್ರೆ ಒಳ್ಳೇದಂತನೂ ಹೇಳ್ತಾರಲ್ಲ ಡಾಕ್ಟ್ರು.
ನ ಹೌದು.
ಭಾಳ ಕುಡಿದ್ರೆ ಕೆಟ್ಟದ್ದು. ಹಂಗೆ ನಾವು ಇಪ್ಪತ್ತೈದು ದನ ಇದಾವಲ್ಲ, ಒಂದೊಂದು ಕುಡ ಒಂದೊಂದು ಕೊಡ ಕುಡಿದ್ರೆ ಏನು ಕಷ್ಟ ಅಲ್ಲಲ್ಲ.
ಹಾ.
ಹಾ ಹ್ಮ್
ಆಮೇಲೆ ನೀವು ಇದು ದೇಸಿ ಹಸು ಅಂದ ತಕ್ಷಣ ಆ, ಈ ಗಿರ್ ಹಸುಗೆ ಯಾಕೆ ಹೋದ್ರಿ ಅಂತ?
ಆ ನಾನು ಸ್ವಾರ್ಥಿ. ನಮ್ಮ ದೇಶಿ ದಕ್ಷಿಣ ಭಾರತದ ತಳಿಗಳು ಹಳ್ಳಿಕಾರು ಅವೆಲ್ಲ ಸ್ವಲ್ಪ ಹಾಲು ಕರಿತವೆ. ನನಗೆ ಅವತ್ತು ಹತ್ತು ವರ್ಷಗಳ ಹಿಂದೆ ಭಾಳ ಬಡವ, ಸಾಲಗಾರ, ಆ ದೊಡ್ಡ ಬಡ್ಡಿ ಮಗ ನಾನು.
ಹ್ಮ್. ಹ್ಮ್.
ಸ್ವಲ್ಪ ಹಾಲು ಹೆಚ್ಚಿಗೆ ಕರೆದ್ರೆ ಅದ್ರಾಗೂ ದುಡ್ಡು ಬರ್ತತ್ತಲ್ಲ ಅಂತ ದುಡ್ಡಿನ ಆಸೆ ಮಾಯಮ್ಮನ ಬೆನ್ನತ್ತಿದೆ.
ಹಾ. <laughs>
ಹಂಗಾಗಿ ನಾನು ಅಲ್ಲಿಗೆ ಹೋಗಿ ತಗೊಂಡು ಬಂದೆ. ಆದರೆ ಬಂದದಕ್ಕೂ ನನಗೆ ಇಷ್ಟೊಂದು ಅಭಿವೃದ್ಧಿ ಆಗಿದಾವಲ್ಲ, ಆ ಚೆನ್ನಾಗಿ ಆಗಿದಾವಲ್ಲ.
ಹಾ.
ಅಡವಿ ಹುಲ್ಲು ಮಡಿಗಿನ ನೀರು ಅಂತ ನಮ್ಮದು ಸಾಕ ಪದ್ಧತಿ.
ಹ್ಮ್.
ಆದಿ ಬೀದಿಯಲ್ಲಿರುವ ಕಸದ ಹುಲ್ಲನ್ನು ಹುಡುಕಿ ಮೇದು ಮನೆಗೈದು ನಾನು ಅಮೃತ ಬೀಬೆ ಅಂತ ಓದಿದೀವಲ್ಲ, ಹಂಗೆ ನೋಡಿ ರಾಗಿ ಕಡ್ಡಿ ಹಾಕಿದೀವಿ ನಾವು ಇಲ್ಲಿ.
ಹಾ.
ಮೆಕ್ಕೆಜೋಳದ ಸೊಪ್ಪೆ ಹಾಕ್ತಿವಿ, ಮುಸುರೆ ಕುಡಿಸ್ತೀವಿ, ನಮ್ಮದೇ ಒಂದ್ ಸ್ವಲ್ಪ ಗಾಣ ಮಾಡಿದೀವಿ, ಹಿಂಡಿನ ಸ್ವಲ್ಪ ನೆನೆ ಹಾಕಿ ಅದು ಕರಿಯೋಕ್ ಮಾತ್ರ ಕೊಡ್ತೀವಿ, ಎಲ್ಲವಕ್ಕೂ ಇಲ್ಲ.
ಹ್ಮ್.
ಅಂದ್ರೆ ಕೊರತೆಯಲ್ಲೇ ನಾವು ಸಾಕ್ತಿವಿ, ಅತಿ ಸಮೃದ್ಧವಾಗಿ ಸಾಕ್ತಾ ಇಲ್ಲ.
ಹ್ಮ್.
ನಮಗೆ ಗೋಮೂತ್ರ, ಗೊಂಜಲ, ಮಜ್ಜಿಗೆ ಜೊತೆಗೆ ಬೇಡ ಇನ್ನೂ ಏನೇನೋ ಉತ್ಪನ್ನ ಮಾಡಕ್ಕಂತ ಇದೆ ಆಸೆ, ಮಾಡೋಕ್ಕಾಗಿಲ್ಲ. ಇಲ್ಲಿ ಈಗ ನಮಗೆ ಓನರ್ಗಳ ಕೊರತೆ ಇದೆ.
ಹ್ಮ್
ಓನರ್ ಅಂದರೆ ನಮಗೆ ಸಹಕಾರಿಗಳು, ಅದಕ್ಕಾಗಿ ಮಾಡೋಕ್ಕಾಗಿಲ್ಲ. ಇನ್ನೂ ಏನೇನೋ ಮಾಡಬೇಕು ಅಂತ ಇದ್ದೀವಿ.
ಹ್ಮ್
ಬರ್ರಿ ಇವಾಗ ವಿಭೂತಿ ಘಟಕಕ್ಕೆ ಹೋಗೋಣ.
ವಿಭೂತಿ ಅಂದ್ರೆ ಇಲ್ಲಿ ಬಂದಿರೋಂಥ ಸಗಣಿಯಿಂದ ವಿಭೂತಿ ತಯಾರು ಮಾಡ್ತೀರಾ?
ವಿಭೂತಿ ಹೌದೌದು, ಅದು ಪವಿತ್ರವಾದ ಪ ಪರಮ ಪವಿತ್ರವಾದ ವಿಭೂತಿ. ವಿಭೂತಿ ಅಂದ್ರೆ ಇವಾಗೆಲ್ಲ ಚಾಕ್ ಪೀಸ್ ಪೌಡರ್ ವಿಭೂತಿ ಬಂದ್ಬಿಡ್ದವೆ. ಹೆಂಗೆ ಕಳಪೆ ಎಣ್ಣೆ ಬಂತು, ಪೆಟ್ರೋಲಿಯಂ ಪ್ರಾಡಕ್ಟ್ ಎಣ್ಣೆ ಏನೇನೋ ಹೇಳ್ತಾರಲ್ಲ, ಹಂಗೆ ಕಳಪೆ ಎಣ್ಣೆ ಬಂದು ಗಾಣಗಳು ಒಂದು ವ್ಯವಸ್ಥೆನೆ. ನಾವು ನಿಜವಾದ ಮೊದಲು ಗಾಣಿಗರೇ ನಾವು, ಈಗ ನಿಜವಾದ ಗಾಣಿಗರಾಗಿದ್ದೇವೆ. ಎರಡು ಗಣ ಹಾಕಿದ್ದೀನಲ್ಲ ನಾನು.
ಓ
ಆ ಹಂಗೆ ಈ ವಿಭೂತಿಯಲ್ಲಿನೂ ಅಲ್ಲಿ ಮಾತಾಡೋಣ ಬನ್ನಿ.
ಹ್ಮ್ ಓ ಇವೆಲ್ಲ ಕರ.
ಇವೆಲ್ಲ ಕರುಗಳು ಮರಿಗಳು
ಎಷ್ಟದವ ಅಜ್ಜರಿ ಕರ?
ಎಲ್ಲ ಇಪ್ಪತ್ತೈದು ಇದಾವೆ ಟೋಟಲಿ.
ಇಪ್ಪತ್ತೈದು.
ಹ್ಞೂ ಹೆಣ್ಗರ ಗಂಡುಗರ, ಗಂಡ ಎಲ್ಲ ಒಂದು ಐದಾರು ಅದಾವೆ.
ಎಣ್ಗರ ಅದಾವ ಇದ್ರಾಗ? ಬಟ್ ಯಾವ ಮಾರಲ್ಲ
ಮಾ ಹೆಣ್ಗರ ಮಾರಿಲ್ಲ, ಗಂಡುಗರ ಕೊಟ್ಟಿದ್ದೀನಿ ಕೆಲವಕ್ಕೆ.
ಅಂದ್ರೆ ಒಂದು ಊಡ್ಬೋದಾ ನಮ್ಮ ದನ ಊಡಿದಂಗ?
ಧಾ ಧಾರಾಳವಾಗಿ ಉಡ್ಬೋದು, ಹೊಡಿಬೋದು.
ಹಾ
ಈಗ ಜನಗಳು ಸುಮ್ಮನೆ ನಿರ್ಧಾರ ಮಾಡಿಬಿಡ್ತಾರೆ, ಇವು ಅವಕ್ಕೆ ಬರಲ್ಲ ಇವಕ್ಕೆ ಬರಲ್ಲ ಅಂತ. ಅದನ್ನ ಪಳಗಿಸಿ ಊಡಿ ಒಡೆಯೋ ತಂತ್ರ ನೋಡಬೇಕು.
ಹ್ಮ್.
ಸುಮಾರು ಆ ಹತ್ತತ್ತು ಒಂದು ಎಷ್ಟು ಎರಡು ಮೂರು ಟನ್ ಆರಾಮಾಗಿ ಎಳ್ಕೊಂಡು ಹೋಗೋದು ನಾನು ನೋಡಿದ್ದೀನಿ. ಆ ಕಡೆ ಉತ್ತರ ಭಾರತದಾಗೆ ಆ ಗುಡ್ಡದ ಮೇಲೆ ಆರಾಮಾಗಿ ಗಾಡಿನ ಎಳ್ಕೊಂಡು ಹೋಗೋದು ನೋಡಿದ್ದೀನಿ. ನಮ್ಮವ್ರು ಅದನ್ನ ಅಭ್ಯಾಸ ಮಾಡಬೇಕು.